ನಾನು ತೆಗ್ದೀನಾ?
ಹಲೋ.
ಹಿಂದವ್ರಿಗೆಲ್ಲ ಹಂಗೆ ಹಂಗೆ ನಿಂತ್ಕೊಂಡು ಹೋಗ್ತೀವಲ್ಲ.
ಕೃಷಿ ಸಚಿವರು ನಮ್ಮ ಅನೇಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಈ ಕೃಷಿ ಮೇಳವನ್ನ ಆಯೋಜಿಸಿದ್ದೇವೆ. ಅವರಿಗೆ ಗೌರವಯುತವಾಗಿ ಸ್ವಾಗತವನ್ನ ಕೋರ್ತೇನೆ. ಶ್ರೀ ಎಸ್.ಆರ್. ಮಂಜುನಾಥ್ ಗೌಡರು, ಆಡಳಿತ ಅಧ್ಯಕ್ಷರು ಬಂದಿದ್ದಾರೆ. ನಮಗೆ ಅಧ್ಯಕ್ಷರು ಹಾಪ್ಕಾಮ್ ಶಿವಮೊಗ್ಗ ಶ್ರೀ
ಕೃಷಿಕರ ಯಶೋಗಾಥೆಗಳ ಕೈಪಿಡಿಗಳನ್ನು ಬಿಡುಗಡೆಗೊಳಿಸಿ.
ಮಧ್ಯ ಒಣವಲಯಕ್ಕೆ ಶ್ರೀ
ಆಗಿದೆ. ಅದರ ಜೊತೆಗೆ ತೋಟಗಾರಿಕೆ ಇಲಾಖೆಯಲ್ಲಿ 20 ಲಕ್ಷ ಹೆಕ್ಟೇರ್ ಇದ್ದಿದ್ದು ಇವತ್ತು 27 ಲಕ್ಷ ಹೆಕ್ಟೇರ್ ಇವತ್ತು ಹೆಚ್ಚಾಗಿದೆ. ಸೊ ಹಾಗಾಗಿ ಶಿವಮೊಗ್ಗ ಜಿಲ್ಲೆಯಲ್ಲೂ ಸಹ ಅಡಿಕೆ ಬೆಳೆ 1.25 ಲಕ್ಷ ಹೆಕ್ಟೇರ್ ಜಾಸ್ತಿ ಆಗಿದೆ. ಹಾಗಾಗಿ ಈ ಭಾಗದಲ್ಲಿ ಒಂದು ಮೂಡುಬಿದಿರೆಯಲ್ಲಿ ಹೊಸ ನೂತನವಾದಂತ ಕೃಷಿ ವಿಜ್ಞಾನ ಕಾಲೇಜನ್ನು ಸಹ ಪ್ರಾರಂಭ ಮಾಡಿದ್ವಿ. ಇದೇ ಯೂನಿವರ್ಸಿಟಿಗೆ ಸಂಬಂಧಪಟ್ಟಂತೆ ದಾವಣಗೆರೆ ಜಿಲ್ಲೆನಲ್ಲೂ ಸಹ ಬಾಪೂಜಿಯವರ ಇನ್ಸ್ಟಿಟ್ಯೂಷನ್ ಅಲ್ಲಿ ಒಂದು ಹೊಸ ಕೃಷಿ ಕಾಲೇಜನ್ನು ಸಹ ಪ್ರಾರಂಭ ಮಾಡಿದ್ವಿ. ಕೃಷಿ ಓದುವಂತ ಮಕ್ಕಳು ಹೆಚ್ಚು ಹೆಚ್ಚು ಅರ್ಜಿಯನ್ನು ಇರೋದ್ರಿಂದ ನಮ್ಮ ಸರ್ಕಾರಿ ಕಾಲೇಜುಗಳಲ್ಲಿ ಅಷ್ಟಕ್ಕೂ ಅಡ್ಮಿಷನ್ ಕೊಡ್ಲಿಕ್ಕೆ ಸಾಧ್ಯ ಇರೋದ್ರಿಂದ ಎಲ್ಲೆಲ್ಲಿ ಉತ್ತಮವಾದಂತ ಎಜುಕೇಶನ್ ಕೊಡ್ಲಿಕ್ಕೆ ಯಾವ ಇನ್ಸ್ಟಿಟ್ಯೂಷನ್ ಅವರು ಬದ್ಧರಾಗಿದ್ದಾರೋ ಅಂತ ಇನ್ಸ್ಟಿಟ್ಯೂಷನ್ ಅವರಿಗೆ ಇವತ್ತು ಚುಂಚನಗಿರಿ ಸಂಸ್ಥೆಗೆ ಒಂದು ಹೊಸ ಕಾಲೇಜನ್ನ ಕೊಟ್ಟಿದ್ದೀವಿ. ಅಲ್ಲಿಂದ ಬೆಂಗಳೂರಿನಲ್ಲಿ ಒಂದು ಕಾಲೇಜು ಕೊಟ್ಟಿದ್ದೀವಿ. ಅಲ್ಲಿಂದ ನಮ್ಮ ಬೆಳಗಾಂನಲ್ಲಿ ಸಹ ಒಂದು ನಮ್ಮ ಪ್ರಭಾಕರ್ ಕೋರೆ ಅವರ ಕಾಲೇಜಿಗೆ ಕೊಟ್ಟಿದ್ದೀವಿ. ಸೊ ಹಾಗೆ ಬಾಪೂಜಿ ಮತ್ತು ಮೂಡುಬಿದಿರೆನಲ್ಲೂ ಸಹ ಆಳ್ವ ಅವ್ರಿಗೂ ಕೊಟ್ಟಿದ್ದೀವಿ. ಈ ರೀತಿ ನಾವು ಕೃಷಿ ಬಗ್ಗೆ ಹೆಚ್ಚು ಆದ್ಯತೆಯನ್ನು ಕೊಡ್ತಕ್ಕಂಥ ಕೆಲಸವನ್ನು ನಾವು ಮಾಡಿದ್ದೀವಿ. ಈ ನಮ್ಮ ಮೊನ್ನೆ ಬೆಳೆ ಮಳೆ ಹಾನಿಯಿಂದ 13-14 ಲಕ್ಷ ಹೆಕ್ಟೇರ್ ನಷ್ಟ ಆಯಿತು. ಕೂಡಲೇ ನಮ್ಮ ಮುಖ್ಯಮಂತ್ರಿಗಳು, ನಾನು, ರೆವಿನ್ಯೂ ಮಿನಿಸ್ಟರ್ ಭೇಟಿ ಮಾಡಿ, ಸೊ ಇವತ್ತು NDRF ನಲ್ಲಿ ಏನು 8,500 ಕೊಡ್ತೀವಿ, ಅದಕ್ಕೆ ನಾವು ಸಹ 8,500 ಸೇರಿಸಿ ರಾಜ್ಯ ಸರ್ಕಾರದಿಂದ ಕೊಡ್ತಕ್ಕಂಥ ನಿರ್ಧಾರ ತಗೊಂಡು ಇವತ್ತು ಮಳೆ ಇಂದ ಬೆಳೀತಕ್ಕಂಥ ಬೆಳೆಗಳಿಗೆ 8,500 ಆದರೆ, ಸೊ ನಾವು ನೀರಾವರಿ ಇಲಾಖೆಯಲ್ಲಿ ಬೆಳೀತಕ್ಕಂಥ 17 ಒಂದು ಹೆಕ್ಟೇರ್ಗೆ ಸಾವಿರ ಕೊಡ್ತಕ್ಕಂಥದ್ದಕ್ಕೂ 8,500, ತೋಟಗಾರಿಕೆಗೆ 30,000ಕ್ಕೂ 8,500. ಈ ರೀತಿ ಜಾಯಿಂಟ್ ಸರ್ವೆ ಮಾಡಿ DC ಅವರು ತಕ್ಷಣ ಕೊಡ್ತಕ್ಕಂಥ ಆದೇಶವನ್ನ ನಮ್ಮ ಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ. ಹಾಗಾಗಿ ಬಹುಶಃ ಇನ್ಸೂರೆನ್ಸ್ ಯಾರ್ದಿದೆ ಅವ್ರಿಗೂ ಸಹ ತಕ್ಷಣ ಬಿಡುಗಡೆ ಮಾಡ್ತಕ್ಕಂಥ ಕೆಲಸವನ್ನ ನಮ್ಮ ಇಲಾಖೆ ಮತ್ತು ಜಿಲ್ಲಾ ಆಡಳಿತ ಜೊತೆಯಲ್ಲಿ ಕೆಲಸ ಮಾಡ್ತಕ್ಕಂಥದ್ದಕ್ಕೂ ಸಹ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಕೃಷಿ ಇಲಾಖೆಯಲ್ಲಿ ಇನ್ನು ಏನೆಲ್ಲ ನಾವು ನಿಮಗೆ ಪರಿಚಯಿಸ್ತಕ್ಕಂಥ ಸಾಧ್ಯತೆ ಇರ್ತಕ್ಕಂಥ ಎಲ್ಲ ಹೊಸ ಒಂದು ತಾಂತ್ರಿಕವಾದಂತ ಮತ್ತು ಯಂತ್ರೋಪಕರಣದ ವ್ಯವಸ್ಥೆಯನ್ನು ನಾವು ಮಾಡ್ತಾ ಇದ್ದೀವಿ. ಸಬ್ಸಿಡಿ ಸಹಾಯಧನವನ್ನು ಅತಿ ಹೆಚ್ಚು ಕೃಷಿ ಇಲಾಖೆಯಲ್ಲಿ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ದೀವಿ. ಅದರಿಂದ ರೈತರು ಉದ್ಯಮಿಗಳಾಗಬೇಕು, ರೈತರು ಒಳ್ಳೆಯ ಬೆಳೆಯನ್ನು ಬೆಳೆದು ಮೌಲ್ಯವರ್ಧನೆ ಮಾಡಿ ಆದಾಯವನ್ನ ಪಡ್ಕೊಳ್ತಕ್ಕಂಥ ರೀತಿಯಲ್ಲಿ ಆಗ್ಬೇಕು ಅನ್ನೋದು ನಮ್ಮೆಲ್ಲರ ಕನಸು, ನಮ್ಮ ಸರ್ಕಾರದ ಕನಸು. ನಿಮ್ಮ ಜೊತೆಯಲ್ಲಿ ಸದಾ ಇರ್ತೇವೆ ಅನ್ನೋದನ್ನು ಹೇಳಿ ನಮಸ್ಕರಿಸಿ.
ಶ್ರೇಷ್ಠ ಪ್ರಗತಿಪರ ರೈತ ಮಹಿಳೆ ಎಂದು ಗುರುತಿಸಿ ವಿಶ್ವವಿದ್ಯಾಲಯವು ಗೌರವಿಸುತ್ತಿದೆ. ಶ್ರೀಮತಿ ನಮಿತಾ ಪಿವಿ ಇವರು ಮೂಲತಃ ಐವರ್ನಾಡು ಗ್ರಾಮ, ಸುಳ್ಯ ತಾಲೂಕಿನವರಾಗಿದ್ದು, ಇವರು ಸಮಗ್ರ ಕೃಷಿ ಪದ್ಧತಿಯಲ್ಲಿ ಸಾಧಿಸಿದ ಪ್ರಗತಿಯನ್ನು ಪರಿಗಣಿಸಿ ದಕ್ಷಿಣ ಕನ್ನಡ ಜಿಲ್ಲೆಯ
ವಹಿಸಿರುವ ಶ್ರೀಮತಿ ಶಾರದಾ
ಕೆಳದಿ ಶಿವಪ್ಪ ನಾಯಕ ಕೃಷಿ ಮತ್ತು ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯ. ಬಹುಶಃ ಸಚಿವರಾದಂತಹ ನಮ್ಮ ರಾಮಕೃಷ್ಣ ಆಶ್ರಮದ ಶ್ರೀ ಸ್ವಾಮಿ ವಿವೇಕಾನಂದರಾಗಿರ್ತಕ್ಕಂತಹ ಕೃಷಿ ವಿಶ್ವವಿದ್ಯಾಲಯದ ಡೈರೆಕ್ಟರ್ ಆದಂತಹ ದೇವಿ ಕುಮಾರ್ ಅವರು ಹಾಗೂ ಎಲ್ಲ ಗಣ್ಯಾತಿ ಗಣ್ಯರೇ ಮತ್ತು ವಿಶ್ವಮಾನ್ಯ ಇಟ್ಕೊಂಡು ತಾವು ವಿವಿಧ ಬೇರೆ ಬೇರೆ ಜಿಲ್ಲೆ ಮತ್ತು ಬೇರೆ ಬೇರೆ ತಾಲೂಕಿನ ಹೊಸ ಹೊಸ ಆವಿಷ್ಕಾರಗಳನ್ನ ಏನೇ ಮಾಡಿ ನಮಗೆಲ್ಲ ಪರಿಚಯ ಮಾಡಿ ದಿನನಿತ್ಯ ನಾವು ಆಚರಿಸಿದ್ದೇವೆ. ಅದರಲ್ಲಿ ಹೊಸ ಹೊಸ ಆವಿಷ್ಕಾರಗಳು ಸಾವಯವ ತಂತ್ರಜ್ಞಾನ ಮೂಲಕ ನಮ್ಮ ಕೆಳದಿ ಕೃಷಿ ವಿಶ್ವವಿದ್ಯಾಲಯದಲ್ಲಿ ತಮ್ಮದೇ ಆದ ಕಾರ್ಯಕ್ರಮಗಳನ್ನ ಒಬ್ಬ ನಮ್ಮ 100 ಒಬ್ಬ ರೈತರು ಸುಮಾರು ಒಂದು 20ರಲ್ಲಿ ಭತ್ತದ ಒಂದು ಬೀಜವನ್ನು ಇಲ್ಲೇ ಹಾಕೊಂಡಿದ್ದಾರೆ, 20 ಬೆಳೀತಾರೆ. ಹೀಗೆ ಕೃಷಿ ಬಗ್ಗೆ ಬಹಳಷ್ಟು ಆಸಕ್ತಿ ಇರ್ತಕ್ಕಂಥ ರೈತರು ತುಂಬಾ ಜನ ಇಲ್ಲಿ ಇದ್ದಾರೆ. ಅದರ ಉದ್ದೇಶ ಇವತ್ತು ಈ ವೇದಿಕೆಯಲ್ಲಿ ಸನ್ಮಾನವನ್ನು ಸಹ ಮಾಡಲಾಗಿತ್ತು. ಎಲ್ಲ ಸನ್ಮಾನಿತರ ಒಂದು ಸನ್ಮಾನ ಸ್ವೀಕರಿಸಿ ಜೊತೆಗೆ ಮುಂದೆ ಅಮೆರಿಕದಲ್ಲೋ ಏನೋ ಕಡೆ ಬರ್ತಾರೆ. ಇಲ್ಲಿ ತಂದೆ ತಾಯಿ ವಯಸ್ಸಾದವರು ಪಾಠ ಮಾಡ್ಕೊಂಡು ಬರ್ತಾರೆ. ಹೀಗೆ ಬಹಳಷ್ಟು ಉಪಯೋಗ ಆಗ್ತಿದೆ. ಸಚಿವರು ಬಂದು ಈ ಕಾರ್ಯಕ್ರಮಕ್ಕೆ ಕೃಷಿ ಪ್ರಾಥಮಿಕವಾದ ಗ್ರಾಮಾಂತರ ಕ್ಷೇತ್ರ ಅಂತ ಹೇಳಿದ್ರೆ ತಮ್ಗೆ ಗೊತ್ತಿರೋ ಹಾಗೆ ಕೃಷಿ ಪ್ರಾಧಾನ್ಯತೆ ಹೆಚ್ಚಿನ ಇರೋದ್ರಿಂದ ಮತ್ತೆ.
ನುಡಿಗಳನ್ನಾಡಿದ ಸನ್ಮಾನ್ಯ ಶಾಸಕರಿಗೆ ಧನ್ಯವಾದಗಳು. ಶ್ರೀಮತಿ
ಹಂಗೆ ನೋಡಿ ಕುರಿಗಳು. ಈ ಕಡೆ ಬನ್ನಿ ಸರ್.
2 ಗಂಟೆ.
3 ಕಿಲೋಮೀಟರ್.